ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು TATA intro V ten ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಅಣ್ಣ, ಹೇಳಿ.
ಮಾಡಲ್ ಎಷ್ಟು ಗಾಡಿ?
Twenty one.
Owner?
Single owner.
ಗಾಡಿದು?
ಅಣ್ಣ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತೆ. ಇವಾಗ ಒಂದ್ ಎರಡು ಎರಡು ತಿಂಗಳಾಗೈತೆ ಅಷ್ಟೇ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಾಡಿಸಿ.
ಲೋನ್ ಐತಾನ ಗಾಡಿ ಮೇಲೆ?
ಹಾಂ, ಎರಡೂವರೆ ಲೋನ್ ಐತಣ್ಣ.
ಹಾಂ.
ಒಂದೂವರೆ ಕ್ಯಾಶ್ ಕೇಳ್ತಾ ಇದೀವಿ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ.
ಇ
we are ಮಾಡಿಸ್ಕೊಬಿಟ್ರೆ ಒಳ್ಳೇದು.
ಹ್ಞೂ ಹ್ಞೂ ಇ ಎಮ್ ಐ
ಕಂಟಿನ್ಯೂ ಹದಿನಾಲ್ಕು ಸಾವಿರ ಬರ್ತದೆ ಅಣ್ಣ.
ಇನ್ನು ಎಷ್ಟು ಕಂತಿದೆ ಅದು?
ಇನ್ನು ಹದಿನೆಂಟು ಏನೋ ಐತೆ.
ಇನ್ನು ಹದಿನೆಂಟು ಕಂತೈತೆ.
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಎಪ್ಪತ್ತು ಸಾವಿರ ಹೊಡೈತಣ್ಣ.
ಎಪ್ಪತ್ತು ಸಾವಿರ. ಮೈಲೇಜ್ ಎಷ್ಟು ಕೊಡ್ತದೆ ನನ್ನ ಗಾಡಿ?
ಮೈಲೇಜ್ ಹದಿನೆಂಟು ಗಂಟೆ ಬರ್ತದೆ.
ಹದಿನೆಂಟು ಕೊಡ್ತದಾ?
ಹಾಂ.
ವಿ ಟೆನ್ ಅಲ್ಲ?
ಹಾಂ ಅಣ್ಣ, ವಿ ಟೆನ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಅದು ಮಂಡ್ಯ, ಶ್ರೀರಂಗಪಟ್ಟಣ ಹತ್ರ.
ಶ್ರೀರಂಗಪಟ್ಟಣ ಹತ್ರನಾ?
ಹಾಂ, ಮಂಡ್ಯ ಡಿಸ್ಟಿಕ್ಕು.
ಈ ಕೈಗೆ ಎಷ್ಟು, ಒಂದೂವರೆ ಲಕ್ಷ ಕೇಳ್ತಿದ್ದೀರಾ?
ಹಾಂ ಅಣ್ಣ, ಒಂದೂವರೆ ಕೇಳ್ತಾ ಇದೀವಿ.
ಲೋನ್ ಕಂಟಿನ್ಯೂ?
ಹಾಂ, ಲೋನ್ ಕಂಟಿನ್ಯೂ.
ಇದು ಒಂದೂವರೆ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗ್ಬೋದಣ್ಣ.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
ಸರಿ ಅಣ್ಣ, ಆಯಿತು.
Thank you. ಇದು ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ.
ಹಾಂ.
ನಮ್ಮ ಕಡೆಯಿಂದ ಕೊಡ್ಬೇಕಾರೆ ಗಾಡಿ ಅವ್ರದ್ದು ಪ್ರೂಫ್ ತಗೊಳ್ಳಿ ಗಾಡಿ ಈಗ ಅವ್ರದ್ದು.
ಹಾಂ. ಹಾಂ.
ನಮ್ಮ ಕಡೆಯಿಂದ ಬಂದರೆ ಮಾಡಿ ಗಾಡಿ ಕೊಡಿ.
ಹಾಂ. ಸರಿ ಅಣ್ಣ, ಆಯ್ತು ಅಣ್ಣ.
Thank you.
ಹಾಂ.